Madam, Yuva cinema release ನಾವು ನೋಡಿದಾಗ, Appu ಸರ್ ಸಿನಿಮಾ ರಿಲೀಸ್ ಆದಾಗ ಏನೊಂದು ಕ್ರೇಜು, ಏನೊಂದು ಓಪನಿಂಗ್ ಸಿಗುತ್ತೋ, ಸೊ ನಮ್ಗೆ ಅದನ್ನ ರೀಕಾಲ್ ಮಾಡ್ಬೋದು. ಸೊ ಆ ಸಿನಿಮಾ ಬಗ್ಗೆ ಏನು ಹೇಳ್- ಆ ಓಪನಿಂಗ್ ಇರ್ಬೋದು, ಆ ಸಿನಿಮಾದ ಒಂದು ಕಲೆಕ್ಷನ್ ಇರ್ಬೋದು, ಯುವ ಒಂದು ಪರ್ಫಾರ್ಮೆನ್ಸ್ ಅವ್ರು ನೋಡಿದ್ರೆ ಸ್ಕ್ರೀನ್ ಮೇಲೂ ಕೂಡ ಆ Appu ಸರ್ನೇ ನೋಡಿದಾಗ ಆಯ್ತು ಅನ್ನುವಂಥದ್ದನ್ನ ಅಭಿಮಾನಿಗಳು.
ಹೌದು, ನಾನು ಒಂದು ನಾಲ್ಕೈದು ವರ್ಷದಿಂದ ಯುವಾಗಿರೋ ಡೆಡಿಕೇಶನ್ ಹಾಗೂ ಪ್ಯಾಷನ್ ನೋಡ್ಕೊಂಬಂದಿನಿ. ಸೊ ನನಗೆ ಎಲ್ಲೋ ಒಂದು ಕಡೆ ಗೊತ್ತಿತ್ತು, ಇದು ಜನ, ನಾನು ಕಾನ್ಫಿಡೆಂಟ್ ಆಗಿದ್ದೆ, ಇದು ಗ್ಯಾರಂಟಿ ಎಲ್ಲರೂ ಅಪ್ರಿಷಿಯೇಟ್ ಮಾಡ್ತಾರೆ ಸಿನಿಮಾನ ಅಂತ. Of course Hombale production as producer, ಆ ಥರ ಬ್ಯಾನರ್ಗಿಂತ ಇನ್ಯಾವುದು ಬೇಡ. ಆಮೇಲೆ ಮ್, ಆ- ಆ ಸಂತೋಷ್ ಸರ್ ಅವರು ಎಲ್ಲ, ನಾನು ಇಲ್ಲಿವರೆಗೂ ಕೇಳಲ್ ಕೇಳಲ್ಲಿ I mean ಯಾರ್ಯಾರು ಹೇಳಿದ್ದಾರೆ ಎಲ್ಲರೂ ಯುವ ಬಗ್ಗೆ ಒಂದು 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 ನೆಗೆಟಿವ್ ಇದು ಹೇಳಿಲ್ಲ. ಆಸ್ ಇನ್ ಇದ್ರೊಳಗೆ ಬೆಟರ್ ಇರ್ಬೋದು, ಅದ್ರೊಳಗೆ ಬೆಟರ್ ಆಗಿರ್ಬೋದಾಗಿತ್ತು ಅಂತ. I think is a package, ಎಲ್ಲ ಗುಡ್ ಪ್ಯಾಕೇಜ್ ಇನ್ ಒನ್ ಅಂತ ನನಗನ್ಸುತ್ತೆ.
ಮೇಡಮ್, ಯೂಶಲಿ ಅಂದ್ರೆ.